ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಈ ವಿಡಿಯೋದಲ್ಲಿ ಭಾನುವಾರದ್ದು ಹಾಗೆ ಸೋಮವಾರದ್ದು ವ್ಲಾಗ್ ಹಾಕಿದ್ದೀನಿ. ಸೋಮವಾರ ಬಂದು ನಮಗೆ ವಾರದ ದಿನ, ಆದ್ದರಿಂದ ಸ್ವಲ್ಪ ವಿಶೇಷವಾಗಿ ಮಾಡ್ತೀನಿ ನಾನು. ಜೊತೆಗೆ ಇವತ್ತು ಬೇರೆ ರಾಮರ ಪ್ರತಿಷ್ಠಾಪನೆ ಬೇರೆ ಇದೆ, ಅದಕ್ಕೆ ನಾವು ಕೂಡ ಪೂಜೆ ಎಲ್ಲ ಮನೆಯಲ್ಲಿ ಮಾಡಿದ್ವಿ. ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಭಾನುವಾರದ ಬೆಳಗ್ಗೆ ಸ್ವಲ್ಪ ರೇಷನ್ ಎಲ್ಲ ತರಿಸಿದ್ರು, ಅದನ್ನು ಇಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಈ ಸರ್ತಿ ಜಿಯೋ ಮಾರ್ಟ್ ಮತ್ತು ಫ್ಲಿಪ್ಕಾರ್ಟ್ ಎರಡರಲ್ಲೂ ಮಾಡಿದ್ದೆ, ಎರಡರಲ್ಲೂ ಇವತ್ತೇ ಬಂದಿತ್ತು. ಹಾಗೆ ಎಲ್ಲನೂ ಕೂಡ ಡಿವೈಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮನೆಗೆ ಏನೇನು ಸ್ವಲ್ಪ ಖಾಲಿಯಾಗಿತ್ತೋ ಅವನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಇನ್ನು ಏನು ಫಿಲ್ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಫಿಲ್ ಮಾಡೋದನ್ನು ಕೂಡ ಹಾಕ್ತೀನಿ. ಇಲ್ಲಿ ಗೋಧಿ ಹಿಟ್ಟು, ಹಾಗೆ ಸ್ವಲ್ಪ ಓಟ್ಸು, ಹಾಗೆ ಆಪಲ್ ಸೈಡ್ ವೆನಿಗರು, ಸ್ವಲ್ಪ ಚಿಲ್ಲಿ ಪೌಡರ್ಸು, ಸೋಪು ಇವುಗಳೆಲ್ಲ ಏನೇನಿತ್ತು ಮನೆಯಲ್ಲಿ ಅವೆಲ್ಲ ಖಾಲಿಯಾಗಿತ್ತು. ಅದನ್ನೆಲ್ಲ ಸ್ವಲ್ಪ ತರಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದು ಸೋಮವಾರದ ಬೆಳಗ್ಗೆ. ನಾನಿಲ್ಲಿ ಸೋಮವಾರ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ಅಕ್ಕಿ ರೊಟ್ಟಿಗೆ ಇವತ್ತು ಸಬ್ಬಾಕ್ಷಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಎಲ್ಲ ಕಟ್ ಮಾಡಿಕೊಂಡು ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ. ಜೊತೆಗೆ ಒಂದು ದೊಡ್ಡ ಕಪ್ಪಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಜೀರಿಗೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದಕ್ಕೆ ನಾನು ಇವತ್ತು ಇತಗದ ಬೇಳೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇತಗದ ಬೇಳೆ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಹಾಕ್ಕೋಬೇಕು, ರೊಟ್ಟಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಸಿ ಹಸಿ ವಾಸನೆ ಬರುತ್ತೆ, ಅಷ್ಟು ಬೇಗ ರೊಟ್ಟಿಯಲ್ಲಿ ಬೇಯಲ್ಲ. ಆದ್ದರಿಂದ ಸ್ವಲ್ಪ ಇತಗದ ಬೇಳೆನ ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ರೊಟ್ಟಿ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಆ ನೀರನ್ನೇ ಹಾಕ್ಕೊಂಡು ಈ ರೊಟ್ಟಿ ಹಿಟ್ಟನ್ನ ಕಲಿಸ್ಕೊತಿದ್ದೀನಿ. ನಾನೇನು ಎಕ್ಸ್ಟ್ರಾ ಬಿಸಿ ನೀರು ಕಾಯಿಸ್ಕೊಂಡಿರಲಿಲ್ಲ. ಈಗ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಸ್ವಲ್ಪ ಸೈಡ್ಗೆ ಇಡ್ತಾಯಿದ್ದೀನಿ. ಜೊತೆಗೆ ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಕಾರ್ನ ಕಟ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಮಕ್ಕಳು ಬಾಕ್ಸ್ ಕಾರ್ ತೊಗೊಂಡು ಹೋಗ್ತಾರೆ, ಇಲ್ಲಾಂದರೆ ಇಲ್ಲಾದ್ರೂ ಬ್ರೇಕ್ಫಾಸ್ಟಲ್ಲಿ ತಿಂತಾರೆ. ಆದ್ದರಿಂದ ಕಟ್ ಮಾಡಿ ಬೇಯಿಸೋಕೆ ಇಡ್ತಾಯಿದ್ದೀನಿ. ನಾನು ಇಲ್ಲಿ ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಉಪ್ಪು ಮತ್ತು ಕಾರ್ನ ಹಾಕಿ ಒಂದು 2 ಅಥವಾ 3 ವಿಸಿಲ್ ಕೂಗಿಸ್ಕೊಳ್ತೀನಿ. ಜೊತೆಗೆ ಫ್ರೂಟ್ ಬಂದು ಇವತ್ತು ಮಸ್ಕ್ ಮೆಲನ್ನ ಕಟ್ ಮಾಡಿ ಇಡ್ತಾಯಿದ್ದೀನಿ.
ನೋಡಿ, ಮಸ್ಕ್ ಮೆಲನ್ ತುಂಬ ಚೆನ್ನಾಗಿತ್ತು ಟೇಸ್ಟ್ ಇವತ್ತು. ಇದನ್ನು ಕೂಡ ಜಿಯೋ ಮಾರ್ಟಲ್ಲಿ ತರಿಸಿದ್ದು. ಜಿಯೋ ಮಾರ್ಟಲ್ಲಿ ಈ ಸರ್ತಿ ಸ್ವಲ್ಪ ಕರಿಬೇವು ಪುದೀನ ಸ್ವಲ್ಪ ಚೆನ್ನಾಗಿ ಬಂದಿರಲಿಲ್ಲ, ಜೊತೆಗೆ ಹಾಗಲಕಾಯಿ ಕೂಡ ಚೆನ್ನಾಗಿರಲಿಲ್ಲ. ಒಂದೊಂದು ಸರ್ತಿ ಈ ರೀತಿ ಆಗುತ್ತೆ, ಎಲ್ಲ ಸಲನೂ ಚೆನ್ನಾಗೇ ಬರುತ್ತೆ, ಒಂದೊಂದು ಸರ್ತಿ ಈ ರೀತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗೆ ನಾನು ಪ್ರತಿ ಸರ್ತಿ ಏನು ಆನ್ಲೈನಲ್ಲೇ ತರಕಾರಿ ಎಲ್ಲ ತರಿಸಲ್ಲ, ಹೊರಗಡೆ ಹೋದಾಗ ಹೊರಗಡೆನೂ ತೊಗೊಂಡ್ಬರ್ತೀನಿ. ಈ ಥರ ರೇಷನ್ನು ಏನನ್ನ ಬುಕ್ ಮಾಡಿದಾಗ ಜೊತೆಗೇನೆ ತರಕಾರಿನೂ ಸ್ವಲ್ಪ ಬುಕ್ ಮಾಡ್ಕೊಳ್ತೀನಿ ಅಷ್ಟೇ. ನೋಡಿ, ಇಲ್ಲಿ ಸ್ವೀಟ್ ಕಾರ್ನು ಬೆಂದಿದ್ದಾಯಿತು. ಇದನ್ನು ಕೂಡ ಸೈಡ್ಗೆ ಒಂದು ಬೌಲ್ಗೆ ಹಾಕಿಡ್ತೀನಿ. ಈಗ ರೊಟ್ಟಿಗೋಸ್ಕರ ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಕಡಲೆ ಬೀಜ ಜೊತೆಗೆ ಕಡಲೆಪಪ್ಪು ಅದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಹಾಗೆ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ನಲ್ಲಿಕಾಯಿ ಗಾತ್ರಗಿನ್ನ ಸ್ವಲ್ಪ ಚಿಕ್ಕದಾಗೇನೆ ಹುಣಸೆಹಣ್ಣು, ಹುಳಿ ಸ್ವಲ್ಪನೇ ಇರಬೇಕು ಚಟ್ನಿಗೆ, ಆದ್ದರಿಂದ ಸ್ವಲ್ಪನೇ ಹುಣಸೆಹಣ್ಣು ಹಾಕ್ಕೊಳ್ರಿ. ಹಾಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಪುದೀನ ಸ್ವಲ್ಪ ಹುರ್ಕೊಂಡು ಹಾಕ್ಕೊಳ್ತೀನಿ ಚಟ್ನಿಗೆ ನಾನು. ಜೊತೆಗೆ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ಚಟ್ನಿನ ರುಬ್ಕೊಳ್ತೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಯಿತು. ಈಗ ರೊಟ್ಟಿ ತೊಟ್ಕೊಳ್ಳೋಣ. ನಾನಿಲ್ಲಿ ಇವೆಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ಹಾಗೆ ಸೈಡ್ಗಿಟ್ಟಿದ್ದೆ. ಇದೆಲ್ಲ ಚೆನ್ನಾಗಿ ನೆಂದಿದೆ. ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾನು ರೊಟ್ಟಿ ತೊಟ್ಟ ಪೇಪರ್ನ ಯೂಸ್ ಮಾಡಿಕೊಂಡು ತೊಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ತೆಳ್ಳಕ್ಕೆ ಸುತ್ತು ಪೇಪರ್ ಸುತ್ತು ಕಟ್ ಮಾಡ್ಕೊಂಡಿರ್ತೀವಲ್ಲ ಅಷ್ಟು ತೊಟ್ಕೊಂಡ್ರೆ ಸಾಕು. ಸ್ವಲ್ಪ ಇನ್ನೂ ಸಾಫ್ಟಾಗಬೇಕು ಅಂದರೆ ಸ್ವಲ್ಪ ದಪ್ಪಕ್ಕೆ ತೊಟ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗಿರುತ್ತೆ. ಸ್ವಲ್ಪ ಕ್ರಿಸ್ಪಿ ಆಗಬೇಕು ಅಂದರೆ ಸ್ವಲ್ಪ ತೆಳ್ಳಕ್ಕೆ ತೊಟ್ಕೊಂಡ್ರೆ ಕ್ರಿಸ್ಪಿ ಆಗಿರುತ್ತೆ. ಮಕ್ಕಳು ಬಾಕ್ಸ್ಗೆಲ್ಲ ಸ್ವಲ್ಪ ದಪ್ಪಕ್ಕೆ ತೊಟ್ಬಿಟ್ಟು ಕೊಡ್ತೀನಿ, ತಿನ್ನೋಕ್ಕೆಲ್ಲ ಸ್ವಲ್ಪ ತೆಳುವಾಗಿ ತಟ್ಕೊಡ್ತೀನಿ. ಬಿಸಿ ಬಿಸಿದು ಸ್ವಲ್ಪ ಕ್ರಿಸ್ಪಿ ಆಗಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬಾಕ್ಸ್ಗೆ ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಹೆಂಚು ಮೇಲೆ ಈ ರೊಟ್ಟಿನ ಹಾಕಿ ಈ ಪೇಪರ್ನ ತೆಗೆದ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಎರಡೂ ಕಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕು. ನಾನಿಲ್ಲಿ ಒಂದು ಸೈಡು ತೆಗೆದ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಇನ್ನೊಂದು ಸೈಡ್ ಕೂಡ ಇನ್ನೊಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ರೊಟ್ಟಿ ಎಷ್ಟು ತೆಳುವಾಗಿ ತೊಟ್ಟಿದ್ದೀನಿ. ರೊಟ್ಟಿ ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇದೆಲ್ಲ ಮಾಡೋಷ್ಟೊತ್ತಿಗೆ ನೋಡಿ ಅಡುಗೆ ಮನೆ ಹೇಗಾಗಿದೆ ಅಂತ. ಈಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಮತ್ತೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಸೋಮವಾರದ ಪೂಜೆ ಮಾಡಬೇಕು. ಮಕ್ಕಳನ್ನೆಲ್ಲ ಕಳಿಸಿದ್ದಾದಮೇಲೆ ಇವತ್ತು ಮಾಡ್ತಾಯಿದ್ದೀನಿ. ಏಕೆಂದರೆ ಸೋಮವಾರ ಇವತ್ತು ರಾಮರ ಪ್ರತಿಷ್ಠಾಪನೆ ಇದೆಯಲ್ಲ, ಅದು 12:30 ಮೇಲೆ ಆಗುತ್ತೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾನು ಪೂಜೆ ಮಾಡೋಣ ಅಂತ ಇವತ್ತು ಸ್ವಲ್ಪ ಲೇಟ್ ಮಾಡಿದೆ ಅಷ್ಟೇ. ಇಲ್ಲಾಂದರೆ ಬೆಳಗ್ಗೆನೇ ಎಲ್ಲ ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡಿ, ನಾನೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಲೂನಾ ಬಂದಿದ್ದಾಳೆ, ಅವಳಿಗೆ ಹಾಲು ಬೇಕಂತೆ. ಆದ್ದರಿಂದ ಅದು ನನ್ನ ಹಿಂದೆನೇ ಓಡಾಡ್ತಾ ಇದೆ. ಸ್ವಲ್ಪ ಇದಕ್ಕೂ ಹಾಲು ಹಾಕಿದ್ರೆ ಇದು ಕುಡ್ಕೊಳ್ಳುತ್ತೆ. ನೋಡಿ, ಈಗ ನನ್ನ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಎಷ್ಟು ನೀಟಾಗಿ. ಈಗ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಪೂಜೆ ಮಾಡ್ತೀನಿ. ಇಷ್ಟೊತ್ತಿಗಾಗಲೇ ನಂದು 12 ಗಂಟೆ ಆಗೋಗಿತ್ತು.
ನೋಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ನಾನು ಮನೆಯೆಲ್ಲ ಬಂದು ಭಾನುವಾರನೇ ಮನೆ ಸಾರಿಸಿ ಗುಡಿಸಿದ್ದೆಲ್ಲ ಆಗೋಗಿತ್ತು. ಇವತ್ತು ಮಾತ್ರ ಎಲ್ಲ ಟಿಫನ್ ಎಲ್ಲ ಮುಗ್ದಿತ್ತಲ್ಲ, ಆದ್ದರಿಂದ ಕೆಳಗಡೆ ಮಾತ್ರ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮುಗಿಸ್ಕೊಬಂದು ಈಗ ಹೊಸ್ಲು ಸಾರಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಅಲ್ಲ, ನಾನೇ ಬೇಕು ಅಂತಲೇ ಸ್ವಲ್ಪ ಲೇಟ್ ಮಾಡಿದೆ ಅಷ್ಟೇ. ಹೊರಗಡೆ ಎಲ್ಲ ಇಟ್ಟಾದಮೇಲೆ ಈಗ ಒಳಗಡೆ ದೇವ್ರ ಮನೆಗೂ ಕೂಡ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ನಿನ್ನೆ ತೊಳೆದ್ಬಿಟ್ಟಿದ್ದೆ, ಆದ್ದರಿಂದ ಅದೆಲ್ಲ ಏನೂ ಪ್ರಾಬ್ಲಮ್ ಆಗಿಲ್ಲ ನನಗೆ. ಈ ರೀತಿ ದೇವ್ರಿಗೆಲ್ಲ ಬಟ್ಟೆ ಇಟ್ಟಾದಮೇಲೆ ದೇವ್ರ ದೀಪ ಅಂಟಿಸಿ ನಮಸ್ಕಾರ ಹಾಕ್ಕೊಂಡು, ಹಾಗೆ ಇವತ್ತು ಒಂದು ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಅಮ್ಮ ಹೂರ್ಣ ಕಳಿಸಿದ್ದಾರೆ, karikadubu ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ karikadubu recipe ಬಂದು ಇನ್ನೂ ಯಾವತ್ತೂ ಶೇರ್ ಮಾಡಿರಲಿಲ್ಲ, ಆದ್ದರಿಂದ ಶೇರ್ ಮಾಡ್ತಾಯಿದ್ದೀನಿ. ಒಬ್ಬಟ್ಟೆಲ್ಲ ಮಾಡಿದ್ದೀನಿ, ಹಾಗಾಗಿ ಹೂರ್ಣ ಹೇಗೆ ಮಾಡ್ತೀನಿ ಅಂತ ನಿಮಗೆಲ್ಲ ಬೇಕು ಅಂದರೆ ಒಂದು ಸರ್ತಿ ಚಾನಲ್ ಚೆಕ್ ಮಾಡಿ. ಈಗ ಹೂರ್ಣದಿಂದ karikadubu ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟು, ಅಂದರೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಚಿಟಿಕೆ ಅರಿಶಿನ, ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಕಾದಿರೋಂಥ ಎಣ್ಣೆ ಇದನ್ನು ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಒಂದ್ಸಲ ಇಡೀ ಹಿಡಿದ್ರೆ ಹಿಟ್ಟೆಲ್ಲ ಉಂಡೆ ಆಗಬೇಕು. ಅದಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಸ್ವಲ್ಪ ಚಪಾತಿ ಹಿಟ್ಟಿಗಿನ್ನ ಸಾಫ್ಟಾಗಿ ಬರೋಂಗೆ ಕಲಿಸ್ಕೋಬೇಕು. ಚಪಾತಿ ಇಷ್ಟಷ್ಟು ಕಲಿಸ್ಕೊಂಡ್ರೂ ಚೆನ್ನಾಗೇ ಬರುತ್ತೆ, ಇನ್ನೊಂದು ಸ್ವಲ್ಪ ಸಾಫ್ಟ್ ಇದ್ರೂ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಮಾತ್ರ ಈ ರೀತಿ ಕಲಿಸ್ಕೊಂಡು ಒಂದು 10 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಈಗ ನೆಂದಿದೆ. ನಾನು ಈ ಸೈಜಲ್ಲಿ ಉಂಡೆಗಳು ಮಾಡಿಕೊಂಡು ಈ ರೀತಿ ಒಸ್ಕೊಳ್ತೀನಿ. ನಾನಿವತ್ತು ಎಲ್ಲ ಕೌಂಟ್ರ್ ಟಾಪ್ ಮೇಲೆ ಮಾಡಿದ್ದೀನಿ, ಯಾಕೆಂದರೆ ಎಲ್ಲ ಕ್ಲೀನ್ ಮಾಡಿದ್ದೆ ನೀಟಾಗಿ, ಆದ್ದರಿಂದ ಇಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಏನೋ ಕುತ್ಕೋಬೇಕು ಅಂದರೆ ನಾನು ಮಣೆ ಎಲ್ಲ ಹಾಕ್ಕೊಂಡು ಕುತ್ಕೊಳ್ತೀನಿ. ಸ್ವಲ್ಪನೇ ಇದ್ದಿದ್ದರಿಂದ ನಾನಿಲ್ಲಿ ಮೇಲೇ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ಇವತ್ತು. ನೋಡಿ, ಇಷ್ಟು ಈ ಸೈಜಲ್ಲಿ ಎಲೆಗಳನ್ನೆಲ್ಲ ಒಸ್ಕೊಳ್ತೀನಿ. ಆಲ್ಮೋಸ್ಟ್ ಅಲ್ಲೀಗ ಎಲೆ ಎಲ್ಲ ಒಸ್ದಿದ್ದಾಯಿತು. ಇದನ್ನು ಹೇಗೆ ಫಿಲ್ ಮಾಡ್ತೀನಿ ಅಂತಲೂ ತೋರಿಸ್ತೀನಿ. ಈ karikadubu ಮಾಡಬೇಕು ಅಂದರೆ ಇಬ್ಬರಿದ್ದರೆ ಸ್ವಲ್ಪ ಬೇಗ ಆಗುತ್ತೆ, ಒಬ್ಬರಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಇದು ಸ್ವಲ್ಪನೇ ಇದ್ದಿದ್ದರಿಂದ ನಂಗೆ ಬೇಗನೆ ಆಯಿತು. ಇದು ಆಲ್ಮೋಸ್ಟ್ ನಾನು 1, 1:30ಗೂ ಏನೋ ಸ್ಟಾರ್ಟ್ ಮಾಡಿದ್ದು. ಆಲ್ಮೋಸ್ಟ್ ಅಲ್ಲಿ 1-2 ಅವರೇ ಟೈಮ್ ತೊಗೊಂಡು ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ನೋಡಿ, ಈಗ ಎಲೆ ಒಸ್ತಿದ್ದೆಲ್ಲ ಆಯಿತು. ಒಂದೇ ಸರ್ತಿ ಎಲೆ ಎಲ್ಲ ಒಸ್ಕೊಂಡ್ಬಿಡ್ತೀನಿ ನಾನು. ಈಗ karikadubuಗೆ ಯಾವ ಸೈಜಿಗೆ ಬೇಕೋ ಆ ಸೈಜು ಈ ರೀತಿ ಉಂಡೆ ಕಟ್ಕೊಳ್ತೀನಿ. ಎಲ್ಲ ಒಂದೇ ಸರ್ತಿ ಮಾಡ್ಕೊಳ್ಳೋದ್ರಿಂದ ಒಂದೊಂದು ಸರ್ತಿಗೂ ಕೈಯೆಲ್ಲ ತೊಳ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇಲ್ಲಾಂದರೆ ಹೂರ್ಣ ಉಂಡೆ ಮಾಡ್ಕೊಳ್ಳೋದು ಮತ್ತು ಅದನ್ನು ಮೈದಾ ಹಿಟ್ಟು ಮುಟ್ಟೋದು ಎಲ್ಲ ಕಷ್ಟ ಆಗುತ್ತೆ. ಈ ರೀತಿ ಒಂದೊಂದು ಸರ್ತಿ ಒಂದೊಂದು ಮಾಡಿಕೊಂಡ್ರೆ ಬೇಗ ಬೇಗ ಆಗಿಬಿಡುತ್ತೆ.
ನಾನಿಲ್ಲಿ ಕಾಟನ್ನಲ್ಲೇ ನೀವು ಮಾಡ್ತಿಲ್ಲ, ಕೈಯಲ್ಲೇ ಮಾಡ್ಕೊತಿದ್ದೀನಿ. ಸ್ವಲ್ಪನೇ ಇರೋದ್ರಿಂದ. ತುಂಬ ಜಾಸ್ತಿ ಇದ್ದರೆ ನೀವು ಕಾಟನ್ನ ಒಂದು ಕಡ್ಡಿಗೆ ಸುತ್ತಕೊಂಡು ಈ ರೀತಿ ಎಲೆ ಸುತ್ತು ನೀರು ಅದ್ದಿದ್ರೆ ತುಂಬಾ ಬೇಗ ಅಂಟ್ಕೊಳ್ಳುತ್ತೆ. ನೀವು ಹಂಗೇನು ಫಿಲ್ ಮಾಡ್ಬೋದು, ಆದರೆ ಅದು ಬೇಗ ಎಣ್ಣೆಗೆ ಹಾಕಿದ ತಕ್ಷಣ ಓಪನ್ ಆಗಿಬಿಡುತ್ತೆ. ಈ ರೀತಿ ನೀರಿಂದ ಸುತ್ತು ಎಲೆ ಸುತ್ತು ಒಂದು ರೌಂಡ್ ಮಾಡಿಕೊಂಡು ಹೂರಣ ಇಟ್ಟು ಫಿಲ್ ಮಾಡಿದ್ರೆ ಚೆನ್ನಾಗಿ ಗಟ್ಟಿಯಾಗಿ ಅಂಟ್ಕೊಂಡಿರುತ್ತೆ, ಯಾವುದು ಓಪನ್ ಆಗಲ್ಲ. ಎಣ್ಣೆಗೆ ಹಾಕಿದ್ರೂ ಎಣ್ಣೆ ಗಲೀಜಾಗಲ್ಲ. ನೋಡಿ, ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆನೂ ಕಾದಿದೆ. ಈಗ ಕರ್ಗಡುಬನ್ನ ಇದಕ್ಕೆ ಹಾಕ್ಕೊಳ್ತೀನಿ ಎಣ್ಣೆಗೆ. ಇದನ್ನು 1ರಿಂದ ಒಂದು 2 ನಿಮಿಷ ಚೆನ್ನಾಗಿ ಎರಡೂ ಸೈಡು ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ತುಂಬ ಹೈ ಫ್ಲೇಮ್ ಇಟ್ಟರೆ ಬೇಗ ಕಪ್ಪಗಾಗುತ್ತೆ, ಲೋ ಇಟ್ಟರೆ ಸ್ವಲ್ಪ ಬೇಗ ಎಣ್ಣೆ ಕುಡಿಯುತ್ತೆ. ಆದ್ದರಿಂದ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಕಲರ್ ಬಂದರೆ 2 ಡೇಸ್ ಆದರೂ ಇಟ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈಗ ಕರ್ಗಡುಬೆಲ್ಲ ಮಾಡಿದ್ದಾಯಿತು. ಜೊತೆಗೆ ಸ್ವಲ್ಪ ಹಿಟ್ಟಿತ್ತು, ಅದನ್ನು ಕೂಡ ಪೂರಿ ಥರ ಒತ್ಬಿಟ್ಟು ಎಣ್ಣೆಗೆ ತೇಲ್ಸಿಡ್ತೀನಿ. ಬೆಳಗ್ಗೆ ಚಟ್ನಿ ಮಾಡಿದ್ನಲ್ಲ, ಅದ್ರ ಜೊತೆ ಬಂದು ಸಂಜೆ ಮಕ್ಕಳು ಪೂರಿ ಚಟ್ನಿ ತಿನ್ಕೊಳ್ತಾರೆ. ಹಾಗೆ ಈಗ ಮತ್ತೆ ಎಲ್ಲ ಅಡುಗೆ ಮನೆ ಗಲೀಜಾಯಿತು. ಈಗ ಇನ್ನೊಂದು ಸರ್ತಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಇಲ್ಲಿ ಕರ್ಗಡುಬು ಇಷ್ಟ ಆಯಿತು, ಪೂರಿ ಕೂಡ ಒಂದು ಪ್ಲೇಟಷ್ಟು ಆಗಿದೆ. ಜೊತೆಗೆ ಈಗ ಅಡುಗೆ ಮನೆಯಲ್ಲಿರೋ ಪಾತ್ರೆಗಳನ್ನೆಲ್ಲ ಸ್ವಲ್ಪ ಸೈಡ್ಗೆ ಹಾಕ್ತೀನಿ, ಏಕೆಂದರೆ ಇನ್ನೂ ಸ್ವಲ್ಪ ತ್ಯಾವ ಇದೆ ಅದರಲ್ಲಿ, ಅದೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಆದ್ದರಿಂದ ಇಲ್ಲೇ ಸ್ವಲ್ಪ ಸೈಡ್ಗೆ ಇಡ್ತೀನಿ. ಇನ್ನು ಉಳಿದಿರೋ ಪಾತ್ರೆನ ಈಗ ತೊಳೆದ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಗೂ ಕೂಡ ಟೈಮ್ ಬಂದರೆ ನಾವು ಒಂದು ಸರ್ತಿ ಅಯೋಧ್ಯೆಗೆ ಹೋಗಿ ರಾಮರ ದರ್ಶನ ಮಾಡ್ಕೊಳ್ಳೋಣ. ನಾನು ಕೂಡ ಇವತ್ತು ಟಿವಿಯಲ್ಲಿ ತುಂಬ ಹೊತ್ತೇನೆ ಅದು ರಾಮರ ಪ್ರತಿಷ್ಠಾಪನೆಯನ್ನು ನೋಡಿದೆ. ನೀವು ಕೂಡ ನೋಡಿದ್ದೀರಾ ಅಂದ್ಕೊತೀನಿ. ಹಾಗೆ ನಿಮಗೂ ಕೂಡ ಆ ರಾಮ ಒಳ್ಳೇದು ಮಾಡಲಿ ಅಂತ ಮನಸಾರೆ ಕೋರ್ಕೊಳ್ತೀನಿ. Thank you.